ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ, ಉತ್ತರ ಕನ್ನಡ. ಆತ್ಮೀಯ ಪಾಲಕರ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಎಲ್ರಿಗೂ ನಮ್ಮ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಏನ್ ನೋಡೋಣ ಅಂತ ಹೇಳಿದ್ರೆ, ಈ ಮುರಾರ್ಜಿ ಪ್ರವೇಶ ಪರೀಕ್ಷೆಯ ಕೆಲವೊಂದು ಗಣಿತದ ಪ್ರಶ್ನೆಗಳನ್ನ ಕ್ವಶನ್ ಪೇಪರ್ ಸಾಲ್ವ್ ಮಾಡೋಣ. ಹಾಗಾದ್ರೆ ನವೋದಯಕ್ಕೆ ಕಂಪೇರ್ ಮಾಡಿದ್ರೆ ಮುರಾರ್ಜಿ ತುಂಬಾ ಈಸಿ ಆಗಿರುತ್ತೆ ಕಂಪ್ಯಾರಿಟಿವ್ಲಿ. ಆದ್ರೆ ಸಬ್ಜೆಕ್ಟ್ ವೈಡ್ ಇರೋದ್ರಿಂದ ನೀವು ಸ್ವಲ್ಪ ಚೆನ್ನಾಗಿ ಉತ್ತಮ ರೀತಿಯಲ್ಲಿ ಅಭ್ಯಾಸ ಮಾಡ್ಬೇಕಂತ ಹೇಳ್ತಾನೆ. ಆಯ್ತಾ, ನೋಡೋಣ. ಹಾಗಿದ್ರೆ ಇವತ್ತಿನ ಒಂದು ತರಬೇತಿಯಲ್ಲಿ ನಾವು ಪ್ರಮುಖ ಗಣಿತದ ಪ್ರಶ್ನೆಗಳನ್ನು ನೋಡೋಣ. ಇನ್ನುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, so Jnanashree Navodaya and Sainik YouTube channel subscribe ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಇತರ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಒಳ್ಳೆ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಇವತ್ತಿನ ಮೊದಲನೇ ಪ್ರಶ್ನೆ ಯಾವ್ದಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ಕೆಳಗಿನ ಸಂಖ್ಯೆಯನ್ನ ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದಾರಲ್ವಾ. ಸೊ ತುಂಬಾ ಈಸಿ ಅಲ್ವಾ. ನಾವು ಇಳಿಕೆ ಕ್ರಮದಲ್ಲಿ ಬರೀಬೇಕಾದ್ರೆ ಏನ್ ಮಾಡ್ಬೇಕಾಗುತ್ತೆ, ಸಂಖ್ಯೆಗಳನ್ನ ನೋಡ್ಬೇಕು ಫಸ್ಟ್ ಅಲ್ವಾ. ಸಂಖ್ಯೆ ಯಾವ ತರ ಇದೆ ಅಂತ ನಾವು ಅದನ್ನ ಅಬ್ಸರ್ವ್ ಮಾಡ್ಬೇಕು. ಸಂಖ್ಯೆ ಯಾವ ತರ ಇದೆ ನೋಡಿ, ಸಂಖ್ಯೆಗಳನ್ನ ನಾವು ಇಳಿಕೆ ಕ್ರಮದಲ್ಲಿ ಬರೆಯೋಣ. ಏನ್ ಕೊಟ್ಟಿದ್ದಾರೆ ಅಂತ ನೋಡೋಣ, ಆಯ್ತಾ. ಸೊ ನೋಡಿ, ಇಲ್ಲಿ 35,694 ಇದೆ, 35,499, 35,381 ಜೊತೆಯಲ್ಲಿ 35,612. ಸೊ ಹಾಗಾದ್ರೆ ಇದರಲ್ಲಿ ಇಳಿಕೆ ಕ್ರಮ ಅಂದ್ರೆ ಏನು? ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆ ಕ್ರಮವನ್ನು ನಾವು ಇಳಿಕೆ ಕ್ರಮ ಅಂತೇವೆ. ಸೊ ಇದ್ರ ಅತಿ ದೊಡ್ಡ ಸಂಖ್ಯೆ ಯಾವ್ದು ಆಗಿದ್ರೆ ನೋಡಿ, ಮೊದಲೇ ಸ್ಥಾನ ಅತಿ ಹೆಚ್ಚು ಸ್ಥಾನ ಅಂದ್ರೆ ಸಾವಿರ ಸ್ಥಾನದಲ್ಲಿದೆ. ಸಾವಿರ ಸ್ಥಾನ ನೋಡಿದಾಗ ನಮ್ಗೆ ಕಂಪ್ಯಾರಿಸನ್, ಸಾರಿ, ಅತಿ ಹೆಚ್ಚು ಸ್ಥಾನ ಅಂದ್ರೆ 10,000 ಸ್ಥಾನ ಇದೆ. 10,000 ಸ್ಥಾನ ಅಂದ್ರೆ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಆಗಲ್ಲ, ಹೋಲಿಕೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಆದ್ರಿಂದ ನಾವು ಸಾವಿರ ಸ್ಥಾನ ನೋಡೋಣ. 35 35 35 35 ಎರಡು ಸಹ. ನೆಕ್ಸ್ಟ್ ಇಲ್ಲಿ 694, 499, 981, 612. ಹಾಗಾದ್ರೆ ಇದು ಅತಿ ದೊಡ್ಡದು ಅಂದ್ರೆ 35,981 ಅನ್ನೋ ಸಂಖ್ಯೆ ಅತಿ ದೊಡ್ಡದಿದೆ. ಸೊ ಇದು ಎ ಆಪ್ಷನ್ಸ್ ಅಲ್ಲಿ ಮೊದಲನೇ ಇದೆ, ಹೌದಾ? ನೋಡಿ, ಇದು ಅತಿ ದೊಡ್ಡದು. ಜೊತೆಗೆ ನೋಡ್ತಾ ಹೋದ್ರೆ 35,694 ದೊಡ್ಡದಿದೆ. ಅದನ್ನು ಕಂಪೇರ್ ಮಾಡಿದ್ರೆ 35,612, ಕೊನೆಯಲ್ಲಿ 35,499. ಸೊ ಹೀಗೆ ಪ್ರಶ್ನೆ ಇದನ್ನ ಸರಿಯಾಗಿ ನೋಡ್ಕೊಳ್ಳಿ. ಒಂದು ದೊಡ್ಡದು ಯಾವ್ದೊಂದು ಸಿಕ್ಕಿದ್ಕೊಳ್ಳಿ ನಿಮ್ಗೆ ದೊಡ್ಡ ಸಂಖ್ಯೆ ಈಸಿಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆಪ್ಷನ್ಸ್ ಅಲ್ಲಿ. ಬಾಕಿ ಆಪ್ಷನ್ಸ್ ನ ನೀವು ಇಗ್ನೋರ್ ಮಾಡಿ ಇರೋ ಆಪ್ಷನ್ಸ್ ನ ಈಸಿಲಿ ನೀವು ಟಿಕ್ ಮಾಡ್ಬೋದು. ಆದ್ರೆ ಸಮಯ ನಿಮ್ಗೆ ಸ್ವಲ್ಪ ಇರುತ್ತೆ, ಸಮಾಧಾನದಿಂದ ಎಲ್ಲಾ ಸಂಖ್ಯೆ ನೋಡಿದ್ರೆ ತುಂಬಾ ಉತ್ತಮ ಅಂತ ಹೇಳ್ತಾನೆ. ಹಾಗಾದ್ರೆ ಎರಡನೇ ಪ್ರಶ್ನೆಗೆ ಹೋಗೋಣ ಬನ್ನಿ. 42ನೇ ಪ್ರಶ್ನೆ, ಒಂದು ಮನೆಯಲ್ಲಿ 3 ಜನ ಸಹೋದರರ ತಿಂಗಳ ಆದಾಯವನ್ನು ಕೊಟ್ಟಿದ್ದಾರೆ. 24,186, 20,498, 23,085. ಆದರೆ 3 ಜನ ಸಹೋದರ ಒಟ್ಟು ಆದಾಯ ಎಷ್ಟು ಕೇಳಿದ್ರೆ, ಸೊ 3 ಜನ ಸಹೋದರ ಆದಾಯನ ಕೊಟ್ಟಿದಾಗ ಒಟ್ಟು ಆದಾಯ ಎಷ್ಟು ಕೇಳಿದಾಗ ಏನ್ ಮಾಡ್ತೀರಾ? ಈ 3 ಜನರ ಆದಾಯದ ಮೊತ್ತವನ್ನು ಕಂಡುಹಿಡಿಯಬೇಕು. ಸಿಂಪಲ್ ಆಗಿ ನೀವು ಬರ್ಕೊಳ್ಳಿ, ತುಂಬಾ ಈಸಿ ಇದೆ. 24,186 ಹಾಗೆ 20,498 ಜೊತೆಯಲ್ಲಿ 23,085 ಬರ್ಕೋಬೇಕು. ಬರ್ಕೊಳ್ಳುವಾಗ ಪ್ರಶ್ನೆನ ಸರಿಯಾಗಿ ಓದಿ, ಜೊತೆಗೆ ಈ ಸಂಖ್ಯೆ ಅಂಕೆಗಳನ್ನ ಒಂದು ಕಡೆಯಿಂದ ಒಂದ್ ಕಡೆ ಬರೀತಿರ್ತಲ್ವಾ, ಗಮನ ಇಟ್ಟು ನೋಡಿ. ಇಲ್ಲ ಅಂದ್ರೆ ಏನಾಗುತ್ತೆ, ಕೆಲವೊಂದು ತಪ್ಪುಗಳು ಆಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರ್ತವೆ. ಈಸಿಯಾಗಿ ನೀವು ಇದನ್ನ ಕೌಂಟ್ ಮಾಡ್ಬೋದು. 6 + 5 11, 11 + 8 19, 9 1 10, 8 8 16, 16 26, ಜೊತೆಗೆ 4 2 6 1 7, 700 ಆಯ್ತು, 4 3 7 6, 67,769 ಆನ್ಸರ್ ಆಗಿದೆ. ನೋಡಿ, ಎ ಆಪ್ಷನ್ ಇದೆಯಾ? ಇಲ್ಲ, ಎ ಆಪ್ಷನ್ ಇಲ್ಲ. ಸೊ ಬಿ ಆಪ್ಷನ್ ಅಲ್ಲಿ ಸಿಗ್ತದೆ 67,769. ಸೊ ಹಾಗಾದ್ರೆ 42ನೇ ಪ್ರಶ್ನೆ ಉತ್ತರ ತುಂಬಾ ಈಸಿ ಆಗಿದೆ. ಎಲ್ಲ ಪ್ರಶ್ನೆಗಳು ತುಂಬಾ ಈಸಿ ಆಗಿರುತ್ತೆ. ಆದ್ರೆ ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಪ್ರಶ್ನೆಗಳನ್ನ ಸರಿಯಾಗಿ ಓದ್ಕೊಳ್ಳಲ್ಲ. ಬನ್ನಿ ಹಾಗಾದ್ರೆ ಮೂರನೇ ಪ್ರಶ್ನೆ, ನೆಕ್ಸ್ಟ್ ಪ್ರಶ್ನೆ ಯಾವ್ದು ಅಂತ ನೋಡೋಣ ನಾವು. ಓಕೆ ನೋಡಿ, ಒಂದು ತಾಲೂಕಿನ 18 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಒಟ್ಟು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಸೊ 87,505. ಇದರಲ್ಲಿ 41,416 ಬಾಲಕಿಯರಾದ್ರೆ ಬಾಲಕರ ಸಂಖ್ಯೆ ಎಷ್ಟು ಅಂತ ಹೇಳ್ತಾರೆ. ಸಿಂಪಲ್ ಅಲ್ವಾ? ನೋಡಿ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? 87,505 ಇದೆ. ಇದರಲ್ಲಿ 41,416 ಬಾಲಕಿಯರಾದ್ರೆ ಬಾಲಕರ ಸಂಖ್ಯೆ ಎಷ್ಟು? ನೋಡಿ, ಒಟ್ಟು ಸಂಖ್ಯೆಯಲ್ಲಿ ಬಾಲಕಿಯರ ಸಂಖ್ಯೆನ ಏನ್ ಮಾಡ್ಬೇಕು ನಾವು? ಕಳಿಬೇಕಾಗುತ್ತೆ ಅಲ್ವಾ? ಸಿಂಪಲ್. ನಮ್ಗೆ ಪ್ರಶ್ನೆನ ಓದಾಗಲೇ ಗೊತ್ತಾಗ್ಬಿಡುತ್ತೆ ಇದನ್ನ ಸಂಕಲನ ಮಾಡ್ಬೇಕು, ವ್ಯವಕಲನ ಮಾಡ್ಬೇಕಂತ. ತುಂಬಾ ಈಸಿ ಆಗಿರುತ್ತೆ. ನೋಡಿ, 15ರಲ್ಲಿ 6 ಕಳೆದ್ರೆ 9 ಸಿಗುತ್ತೆ. ಇಲ್ಲಿ 9ರಲ್ಲಿ 1 ಕಳೆದ್ರೆ 8 ಸಿಗುತ್ತೆ, 0, 7ರಲ್ಲಿ 1 ಕಳೆದ್ರೆ 6, ಸೊ 8 7 4. ಸೊ 46,089 ಅನ್ನೋದು ನಮ್ಮ ಆನ್ಸರ್. ಸೊ ಹಾಗಾದ್ರೆ ಡಿ ಅಲ್ಲಿ 46,089 ಇದೆ. ಒಟ್ಟು ವಿದ್ಯಾರ್ಥಿಗಳಲ್ಲಿ ಬಾಲಕ ಬಾಲಕಿಯರಲ್ಲಿ ಬಾಲಕಿಯರ ಸಂಖ್ಯೆನ ಕಳೆದ್ರೆ ಉಳಿದ ಬಾಲಕರು ಎಷ್ಟು ಕೇಳಿದಾಗ, ಸೊ ಇದು ನಮ್ಮ ಉತ್ತರ ಆಗಿದೆ. 44ನೇ ಪ್ರಶ್ನೆಗೆ ಹೋಗೋಣ. ತುಂಬಾ ಈಸಿ ಆಗಿರುತ್ತೆ. ಸೊ ನಿಮ್ಗೆ ಈಸಿ ಆಗೋದು ಅಂದ್ರೆ ಮುರಾರ್ಜಿ ಪರೀಕ್ಷೆಯಲ್ಲಿ ಗಣಿತ ಭಾಗ, ಮತ್ತೆ ನೀವು ಸರ್ಕಾರಿ ಶಾಲೆಯಿಂದ ಓದ್ತೀರಾ ಅಂತ ಹೇಳಿದ್ರೆ ನಿಮ್ಗೆ ತುಂಬಾ ಈಸಿ ಇಂಗ್ಲಿಷ್ ಮತ್ತೆ ಕನ್ನಡ. ಯಾಕಂದ್ರೆ ನಿಮ್ಮ ಸಿಲೆಬಸ್ ಕೊಟ್ಟಿರ್ತಾರೆ, ಬೇರೆ ವಿದ್ಯಾರ್ಥಿಗಳು ಯಾರೇ ಪರೀಕ್ಷೆ ಬರೆದ್ರು ಅವರಿಗೆ ಈ ಟಾಪಿಕ್ ಕಷ್ಟ ಆಗುತ್ತೆ, ಯಾಕಂದ್ರೆ ಅವರ ಕಾಂಟೆಕ್ಸ್ಟ್ ಅಲ್ಲಿ ಬಂದಿರಲ್ಲ. ಬಟ್ ನೀವು ಈಸಿಯಾಗಿ ಪರೀಕ್ಷೆನ ಬರೀಬಹುದು. ನೋಡಿ, 44ನೇ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ, ಈ ಚಿತ್ರದಲ್ಲಿ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾಗುವ ಕೋನದ ವಿಧ ತಿಳಿಸಿ ಅಂತ ಹೇಳಿ. ನೋಡಿ, ಇಲ್ಲಿ ಒಂದು ಗಡಿಯಾರದಲ್ಲಿ ಎಷ್ಟು ಒಂದು ಸಮಯವನ್ನು ಕೊಟ್ಟಿದ್ದಾರೆ, 11:15 ಸುಮಾರು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಯಾವ ಕೋನ ಏರ್ಪಟ್ಟಿದೆ ನೋಡಿ, ಅವರು ಒಳಕೋನ ಹೊರಕೋನ ಅಂತ ಸ್ಪೆಸಿಫೈ ಮಾಡಲ್ಲ. ಇಲ್ಲಿ ಎರಡು ತರ ಕೋನ ಬರುತ್ತೆ, ಒಂದು ಒಳಗಿನ ಕೋನ, ಒಂದು ಹೊರಗಿನ ಕೋನ. ಅವರು ಕೇಳಿದ್ ನಮ್ಗೆ ಏನು ಕೋನ ತಿಳಿಸಿದ್ರೆ ನಾವೇನ್ ಮಾಡ್ಬೇಕು? ಯೂಶುವಲಿ 12 ಮತ್ತೆ 3 ನಡುವೆ ಏನಿದೆ, ಯಾವ ಕೋನ ಇದೆ ನೋಡಿ, ನಿಮ್ಗೆ ಗೊತ್ತಿದೆ ಕೋನದ ಪ್ರಕಾರಗಳು ಹೇಳ್ತಾನೆ. ಲಂಬ ಕೋನ ಅಂದ್ರೆ 90 ಡಿಗ್ರಿ ಸಮನಾಗಿರ್ಬೇಕು. ಇದು 90 ಡಿಗ್ರಿ ಸಮನಾಗಿದೆನಾ? ಇಲ್ಲ, ಇದು ಲಂಬಕೋನ ಆಗಲಿಕ್ಕೆ ಸಾಧ್ಯ ಇಲ್ಲ. ಲಘುಕೋನ ಅಂದ್ರೆ ಅದು 90ಕ್ಕಿಂತ ಒಳಗಡೆ ಇರ್ಬೇಕಲ್ವಾ? ಈ ಒಳಗಡೆ ಇದ್ದ ಕೋನವನ್ನು ನಾವು ಲಘು ಕೋನ ಅಂತಾರೆ. ಬಿ ಆಪ್ಷನ್ ಕೂಡ ಆಗಲ್ಲ. ವಿಶಾಲ ಕೋನ ಬರೋಣ. ಓಕೆ, 90ಕ್ಕಿಂತ ಜಾಸ್ತಿ, 180ಕ್ಕಿಂತ ಕಡಿಮೆ ಇರ್ತದೆ. ಸರಳಾಗಿ ಕಂಡ್ರೆ 180ಕ್ಕಿಂತ ಜಾಸ್ತಿ ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ಉಂಟಾದ ಕೋನ ವಿಶಾಲ ಕೋನ. ನಿಮ್ಗೆ ಗೊತ್ತಿರ್ಲಿ, 0 ಡಿಗ್ರಿಯಿಂದ ಹಿಡಿದು 89 ಡಿಗ್ರಿ ತರ, ಅಂದ್ರೆ 1ರಿಂದ 89 ಲಘುಕೋನ ಆಗಿದೆ, 90 ಡಿಗ್ರಿ ಲಂಬಕೋನ ಆಗಿರುತ್ತೆ. 90ಕ್ಕಿಂತ ಜಾಸ್ತಿ ಸರಳ ಕೋನಕ್ಕಿಂತ ಕಡಿಮೆ ಅಂದ್ರೆ 180 ಡಿಗ್ರಿ ಸರಳ ಕೋನ ಆಗಿದೆ. ಸರಳ ಕೋನಕ್ಕಿಂತ ಸ್ವಲ್ಪ ಕಡಿಮೆ ಇದ್ರೆ, 90 ಡಿಗ್ರಿಗೆ ಜಾಸ್ತಿ ಇರ್ಬೇಕು, 180ಕ್ಕಿಂತ ಕಡಿಮೆ ಇದ್ರೆ ಅದನ್ನು ನಾವು ವಿಶಾಲ ಕೋನ ಅಂತೇವೆ ಅಥವಾ ಅಧಿಕ ಕೋನ ಅಂತ ಕರಿತೇವೆ ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ಇದರಲ್ಲಿ ಉಂಟಾಗಿರುವ ಕೋನ ಒಂದು ವಿಶಾಲ ಕೋನ ಆಗಿದೆ ಅಂತ ಹೇಳ್ತಾನೆ. ಮುಂದಿನ ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, ಈ ಅಪವರ್ತನ ವೃಕ್ಷದಲ್ಲಿ ಎ ಬಿ ಸಿ ಮತ್ತು ಡಿ ಗಳ ಬೆಲೆಯನ್ನು ಕೇಳಿದಾರೆ ಅಲ್ವಾ? ಎ ಬಿ ಸಿ ಮತ್ತು ಡಿ ಗಳ ಬೆಲೆ ಯಾವುದು ಅಂತ ಕೇಳಿದಾರೆ. ಸೊ ಹಾಗಾದ್ರೆ ನಾವು ಈ 72ರ ಅಪವರ್ತನ ವೃಕ್ಷನ ಮಾಡೋಣ. ಹೌದಾ? ಇಲ್ಲಿ ಒಂದು ಎ ಅಂತ ಕೊಟ್ಟಿದ್ದಾರೆ ನೋಡಿ, ಎ ಅಂತ ಕೊಟ್ಟಿದ್ದಾರೆ. ಎಗೆ ಯಾವ ಸಂಖ್ಯೆಯಿಂದ ಮಲ್ಟಿಪ್ಲೈ ಮಾಡಿದ್ರೆ ನಿಮ್ಗೆ 72 ಸಿಗುತ್ತೆ? 8 ಅಂತ ಕೊಟ್ಟಿದ್ದಾರೆ ಇಲ್ಲಿ. 8ಕ್ಕೆ ಯಾವ ಸಂಖ್ಯೆಯಿಂದ ಗುಣಾಕಾರ ಮಾಡಿದ್ರೆ 72 ಸಿಗುತ್ತೆ? 8 9 72. ಹಾಗಾದ್ರೆ ನೋಡಿ, 8 ಇಂಟು 9 ಮಾಡಿದ್ರೆ ನಮ್ಗೆ 72 ಸಿಗುತ್ತೆ. ಹಾಗಾದ್ರೆ ಏನ ಬೆಲೆ ಎಷ್ಟಾಯ್ತು? 9 ಆಯ್ತು, ಕರೆಕ್ಟಾ? ಸೊ ನೋಡಿ, ಇಲ್ಲಿ ಫಸ್ಟ್ ಎ ಆಪ್ಷನ್ 3 ಕೊಟ್ಬಿಟ್ಟಿದ್ದಾರೆ. ಫಸ್ಟಿಗೆ ಕ್ರಮವಾಗಿ ಕೇಳಿದಾರೆ. ಸೊ ಎ ಅಂತೂ ಆನ್ಸರ್ ಅಲ್ಲಿ ಸಾಧ್ಯನೇ ಇಲ್ಲ. ಸೊ ಎ ಬೆಲೆ 9 ಆಗುತ್ತೆ. ನೆಕ್ಸ್ಟ್ ಇದನ್ನ ಸ್ಪ್ಲಿಟ್ ಮಾಡ್ತಾರೆ ಅವರು. ಎ ಬೆಲೆ 9 ಇದೆ, ಬಿ ಮತ್ತೆ 3 ಅಂತಿದೆ. ಸೊ 9ಕ್ಕೆ ಬಿ ಮತ್ತೆ 3, ಹಾಗಾದ್ರೆ 3ಕ್ಕೆ ಯಾವ ಸಂಖ್ಯೆಯ ಗುಣಾಕಾರ ಮಾಡಿದ್ರೆ 9 ಸಿಗುತ್ತೆ? 3ಕ್ಕೆ 3 ಮಾಡಿದ್ರೆ, ಹಾಗಾದ್ರೆ ಬಿ ಬೆಲೆ ಏನಾಯ್ತು? 3 ಆಯ್ತು. ನೋಡಿ, ಇಲ್ಲಿ ಎ ಬೆಲೆ 9, ಬಿ ಬೆಲೆ 4 ಕೊಟ್ಟಿದ್ದಾರೆ. ಸೊ ಬಿ ಆಪ್ಷನ್ ಕೂಡ ಆಗಲ್ಲ, ಡಿ ಆಪ್ಷನ್ ಅಲ್ಲ, ಉಳಿದಿದ್ದು ಸಿ ಆಪ್ಷನ್. ನಾವು ಕಣ್ಮುಚ್ಚಿ ಸಿ ಆಪ್ಷನ್ ಮಾಡೋಣ, ಆದ್ರೆ ನಾವು ಲೆಕ್ಕವನ್ನ ಪೂರ್ತಿ ಬಿಡಿಸೋಣ. 8 ಇದೆ, ಸಿ ಇಂಟು 2 ಅಂತ ಕೊಟ್ಟಿದ್ದಾರೆ. ಅದೇ ನೋಡಿ, ಈ 8ಕ್ಕೆ 2 ಎರೋ ಮಾರ್ಕ್ ಕೊಟ್ಟಿದ್ದಾರೆ. ಸಿ ಮತ್ತೆ 2 ಗುಣಾಕಾರ ಆಗಿ 8 ಆಗಿದೆ. ಸೊ 8 ಹೇಗೆ ಬರುತ್ತೆ? ಸಿ ಇಂಟು 2 ಅಂದ್ರೆ ಸಿ ಬೆಲೆ ಏನು? 2ಕ್ಕೆ 4ರಿಂದ ಗುಣಿಸಿದಾಗ 8 ಆಗುತ್ತೆ, ಹೌದಾ? ಹಾಗಾದ್ರೆ ಸಿ ಬೆಲೆ ಎಷ್ಟಾಗುತ್ತೆ? ಸಿ ಬೆಲೆ ನಮ್ಗೆ ಸಿಕ್ತು. ಅದನ್ನ ಎರೇಸ್ ಮಾಡ್ತಾನೆ. ಸಿ ಬೆಲೆ 4, ಸಿ ಬೆಲೆಯನ್ನು ಹಾಕೋಣ ಇಲ್ಲಿ, ಕರೆಕ್ಟಾ? ಸಿ ನ ಬೆಲೆ ಎಷ್ಟಿದೆ? ಸಿ is equal to 4 ನೋಡಿ, ಕರೆಕ್ಟಾ? ಎ ಬಿ ಸಿ, ಎ 9, ಬಿ 3, ಸಿ 4. ಕೊನೆಯದಾಗಿ ಡಿ, ಸಿ ಬೆಲೆ 4 ಸಿಕ್ಕಿದೆ. 4ಕ್ಕೆ 2 ಇಂಟು ಡಿ ಅಂತ ಕೊಡ್ತಾರೆ. 2 ಇಂಟು ಡಿ. ಹಾಗಾದ್ರೆ 2ಕ್ಕೆ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ 4 ಬರುತ್ತೆ? 2 2 4. ಸೊ ಹಾಗಾದ್ರೆ ಡಿ ಬೆಲೆ ಏನಾಗುತ್ತೆ? 2 ಆಗುತ್ತೆ ಅಲ್ವಾ? ಡಿ ಬೆಲೆ 2 ಆಗುತ್ತೆ. ಸೊ ಈಸಿಲಿ ನಾವೇನ್ ಮಾಡೋದು? ಡಿ ಬೆಲೆಯನ್ನ 2 ಅಂತ ಮೆನ್ಷನ್ ಮಾಡಬಹುದಾಗಿದೆ. ಡಿ is equal to 2. 9 3 4 2 match ಆಗೋದಲ್ಲಿ ಈ ಸಿ ಆಪ್ಷನ್ಸ್ ಅಲ್ಲಿ. ಸೊ ಸಿ ಬೆಲೆ ಅಪವರ್ತನ ವೃಕ್ಷ ಗೊತ್ತಿರ್ಬೇಕು, ಮೆನ್ಷನ್ ಮಾಡ್ತಾ ನೋಡಿ. 72 ಅಂತ ನಾವು ತಗೊಂಡಾಗ ಇದನ್ನ ಎರಡು ಸಂಖ್ಯೆಯ ಡಿವೈಡ್ ಮಾಡ್ತಾರೆ, ಎರಡು ಅಪವರ್ತನ ಹುಡುಕ್ತಾರೆ. ಸೊ ಇಲ್ಲಿ ಏನ್ ಹುಡುಕಿದ್ದಾರೆ? ಇಲ್ಲಿ 9 ಮತ್ತೆ 8 ಹುಡುಕಿದ್ದಾರೆ, ಅಂದ್ರೆ 9 8 72. ಈ 9 ಮತ್ತೆ ಏನ್ ಮಾಡ್ತಾರೆ? ಡಿವೈಡ್ ಮಾಡ್ತಾರೆ. ಸೊ 3 3 9. ನೆಕ್ಸ್ಟ್ 8 ಡಿವೈಡ್ ಮಾಡ್ತಾರೆ, 2 4 8 ಅಂತ. ಈ 4 ಕೂಡ ಕೊನೆಗೆ 2 2 4 ಅಂತ ಡಿವೈಡ್ ಮಾಡ್ತಾರೆ. ಇದು ಯೂಶುವಲಿ ಅಪವರ್ತನ ವೃಕ್ಷ ಆಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ ನಾವು, ಆಯ್ತಾ? 46ನೇ ಪ್ರಶ್ನೆ ಅಂದ್ರೆ 6ನೇ ಪ್ರಶ್ನೆ ಅಂತ ನೋಡಿ. ಒಂದು ಗೋಡೆಯ ಎತ್ತರವನ್ನು ಕೊಟ್ಟಿದ್ದಾರೆ. ಒಂದು ಗೋಡೆ ಎತ್ತರ 3.4 ಮೀಟರ್ ಇದೆ. ಅದನ್ನ ಹತ್ತಲು ನಿಂತಿರುವ ಬಾಲಕನ ಎತ್ತರ 1.65 ಮೀಟರ್ ಇದೆ. ಹಾಗಾದ್ರೆ ಗೋಡೆ ಬಾಲಕನಿಗಿಂತ ಎಷ್ಟು ಎತ್ತರ ಇದೆ? ಒಂದು ಗೋಡೆ ಇದೆ, ಒಬ್ಬ ಬಾಲಕ ಇದ್ದಾನಲ್ವಾ? ಸೊ ಗೋಡೆ ಬಾಲಕನಿಗಿಂತ ಎಷ್ಟು ಎತ್ತರ ಇದೆ? ಏನ್ ಮಾಡ್ಬೇಕು? ಗೋಡೆಯ ಅಳತೆಯಲ್ಲಿ ಬಾಲಕನ ಅಳತೆನ ಕಳಿಬೇಕು. ಗೋಡೆಯ ಅಳತೆ ಎಷ್ಟಿದೆ? 3.4 ಮೀಟರ್. ಸೊ ಬಾಲಕನ ಎತ್ತರ 1.65 ಮೀಟರ್. 3.4ರಲ್ಲಿ 1.65 ನೀವು ಕಳೆದ್ರೆ ಈಸಿಲಿ ನಮ್ಗೆ ಗೋಡೆ ಬಾಲಕನಿಗಿಂತ ಎಷ್ಟು ಎತ್ತರ ಇದೆ ಅಂತ ನಮ್ಗೆ ಸಿಕ್ಬಿಡುತ್ತೆ ಅಲ್ವಾ? ಹಾಗಾದ್ರೆ 4 ಒಂದು ಏನು ಇಲ್ಲ, ಒಂದು ಸೊನ್ನೆಯನ್ನ ಕೊಡ್ಬೋದು. ಯಾಕಂದ್ರೆ ಬಿಂದುವಿನ ನಂತರ ಎಷ್ಟೇ ಸ್ಥಾನ ಬಂದ್ರು ಕೂಡ ನೀವು ಎಷ್ಟೇ ಸ್ಥಾನಕ್ಕೆ ಸೊನ್ನೆಯನ್ನ ಹಾಕಿದ್ರೆ ಅದ್ರ ಬೆಲೆ ಜಾಸ್ತಿ ಆಗಲ್ಲ, ನೆನಪಿರ್ಲಿ. ಈಗ 0 5 ಕಳೀಲಿಕ್ಕೆ ಆಗಲ್ಲ, 10ರಲ್ಲಿ 5 ಕಳಿತೀರಾ 5, ಇಲ್ಲಿ 3 ಆಯ್ತು, ಇಲ್ಲಿಂದ ಒಂದು ಕ್ಯಾರಿ ತಗೋತೀರಾ, 13ರಲ್ಲಿ 6 ಕಳೆದ್ರೆ 7 ಸಿಗುತ್ತೆ, ಎರಡಾಗಿದೆ, ಎರಡರಲ್ಲಿ ಸೊ 1.75 ಮೀಟರ್. ಸೊ ಎ ಆಪ್ಷನ್ಸ್ ಅಲ್ಲಿ ಕೊಟ್ಟಿದ್ದಾರೆ 1.75 ಮೀಟರ್ ಈ ಗೋಡೆ ಬಾಲಕನಿಗಿಂತ ಇಷ್ಟು ಎತ್ತರ ಇದೆ, ಹೌದಾ? ಸೊ ಗೋಡೆಯ ಎತ್ತರದಲ್ಲಿ ನಾವೇನ್ ಮಾಡಿದ್ವಿ? ಬಾಲಕನ ಎತ್ತರವನ್ನ ಕಳೆದ್ವಿ. ತುಂಬಾ ಈಸಿ ಲೆಕ್ಕಗಳು. ನೆಕ್ಸ್ಟ್ ನೋಡಿ, ಇದು ಒಂದು ಡೇಟಾ ಹ್ಯಾಂಡ್ಲಿಂಗ್ ಅಲ್ವಾ? ಸ್ತಂಭಾಲೇಖವನ್ನು ಕೊಟ್ಟಿದ್ದಾರೆ. ಒಬ್ಬ ವಿದ್ಯಾರ್ಥಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನ ಸ್ತಂಭ ನಕ್ಷೆಯಲ್ಲಿ ತೋರಿಸಿದೆ. ಇದರಲ್ಲಿ ಯಾವ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಾನೆ? ನೋಡಿ, ನೋಡಿದ್ರೆ ಗೊತ್ತಾಗುತ್ತಲ್ವಾ? ಇಲ್ಲಿ ಕನ್ನಡದಲ್ಲಿ ತುಂಬಾ ಜಾಸ್ತಿ ಇದೆ, ಇಂಗ್ಲಿಷ್ ಅಲ್ಲಿ ಎಷ್ಟಿದೆ? 40 ಇದೆ, ನಾವು ಬರಿತೇವೆ. ಕನ್ನಡದಲ್ಲಿ 80 ಅಂಕ ಇದೆ. ಗಣಿತದಲ್ಲಿ ಎಷ್ಟಿದೆ? 60 ಅಂಕ ಇದೆ ಅಲ್ವಾ? ನೋಡಿ, 60 ಅಂಕ ಇದೆ. ಸೊ ವಿಜ್ಞಾನಕ್ಕೆ ಎಷ್ಟು ಅಂಕ ಇದೆ? ಇಲ್ಲಿ 50ಕ್ಕೆ ಸಮ ಇದೆ, 50 ಅಂಕ ಅಂತ ಬರೀಬಹುದು. ಸೊ ಇದು 40 ಅಂಕಗಳು ಸಮಾಜ ವಿಜ್ಞಾನ. ಹಿಂದಿ ಕೂಡ ಸೇಮ್ 50 ಅಂಕ ಇದೆ. ಸೊ ಹಾಗಾದ್ರೆ ಯಾವ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಾನೆ? ಕನ್ನಡ ವಿಷಯದಲ್ಲಿ ಅವನೇನ್ ಮಾಡಿದ್ದಾನೆ? ಅತಿ ಹೆಚ್ಚು ಅಂಕ ಅಂದ್ರೆ 80 ಅಂಕವನ್ನ ಕನ್ನಡ ವಿಷಯದಲ್ಲಿ ಗಳಿಸಿದ್ದಾನೆ. ಹಾಗಾದ್ರೆ ಇದ್ರ ಉತ್ತರ ಕನ್ನಡ. ಈ ಸ್ತಂಭಾಲೇಖ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೇಕು, ವಿಷಯಗಳು ಕೊಟ್ಟಿದ್ದಾರೆ, ಗಳಿಸಿದ ಅಂಕಗಳು, ಇವೆರಡನ್ನ ನಾವು ಅಬ್ಸರ್ವ್ ಮಾಡಿದ್ರೆ ಈಸಿಯಾಗಿ ನಮ್ಗೆ ಉತ್ತರ ಸಿಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ.
ಒಬ್ಬ ರೈತನು ತಮ್ಮ ಜಮೀನಿನಲ್ಲಿ 56 ಕ್ವಿಂಟಲ್ ಜೋಳವನ್ನ ಬೆಳೀತಾನೆ. ಪ್ರತಿ ಕ್ವಿಂಟಲ್ ಜೋಳಕ್ಕೆ 1825 ರೂಪಾಯಿಗಳಾದರೆ ಜೋಳವನ್ನ ಮಾರುವುದರಿಂದ ದೊರೆಯುವ ಒಟ್ಟು ಹಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ಎಷ್ಟು ಇದೆ ಜೋಳ? 56 ಕ್ವಿಂಟಲ್ ಬೆಳೀತಾನೆ. ಸೊ ಒಂದು ಕ್ವಿಂಟಲ್ ಬೆಲೆ ಏನು? 56 ಕ್ವಿಂಟಲ್, ಪ್ರತಿ ಕ್ವಿಂಟಲ್ಗೆ 1825 ರೂಪಾಯಿ ಇದೆ. ಸೊ 56 ಕ್ವಿಂಟಲ್ಗೆ 56ರಿಂದ ಗುಣಾಕಾರ ಮಾಡಿ, 6 ಐದ್ಲೆ 30, 6 ಎರಡ್ಲೆ 12, 12 3 17, 6 ಎಂಟ್ಲೆ 48, 49, 6 1 6, 6 4 10 ಪ್ಲಸ್ 5 ಎಂಟ್ಲೆ 25, 5 ಎರಡ್ಲೆ 10, 12, 5 ಎಂಟ್ಲೆ 40, 41, 5 1 5 9. ಸೊ ಹಾಗಾದ್ರೆ 0 5 5 10, 9 2 10, 12, ಸೊ 2 9 1 10. ಹಾಗಾದ್ರೆ 1,02,200. ಸೊ ಬಿ ಆನ್ಸರ್ ಆಗುತ್ತೆ. ಅವನು ಒಟ್ಟು ಜೋಳವನ್ನ ಮಾರುವುದರಿಂದ ಅವನಿಗೆ ಸಿಗುವ ಒಟ್ಟು ಹಣ 1,02,200. ತುಂಬಾ ಈಸಿ ಆಗಿತ್ತು. ಮುಂದಿನ ಪ್ರಶ್ನೆಗೆ ನಾವು ಹೋಗೋಣ, ಆಯ್ತಾ? ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ಈ ಚಿತ್ರದಲ್ಲಿ ಶೇಡ್ ಮಾಡಿರುವ ಭಾಗಗಳಿಗೆ ಸರಿ ಹೊಂದಿರುವ ಸಮಾನ ಭಿನ್ನರಾಶಿ ಇವೆ ಅಂತ ಕೇಳಿದ್ದಾರೆ. ಅಂದ್ರೆ ಫಸ್ಟ್ ನಾವು ಹೇಳೋಣ ಎಷ್ಟು ಭಾಗ ಇದೆ ಅಂತ ಎಣಿಸ್ಕೊಳ್ಳೋಣ, ಆಮೇಲೆ ಶೇಡ್ ಮಾಡಿದ ಭಾಗ ಎಷ್ಟು ಅಂತ ಭಿನ್ನರಾಶಿ ಬರ್ಕೊಳ್ಳೋಣ. ಅದನ್ನ ಕನಿಷ್ಠ ರೂಪಕ್ಕೆ ತಂದ್ಕೊಳ್ಳೋಣ ಅಥವಾ ಹಾಗೇನೋ ಅದು ಮ್ಯಾಚ್ ಆಗ್ಬೋದು ನೋಡೋಣ. 1 2 3 4 5 6 7 8 9 10 11 12. ಸೊ 12 12 24 ಒಟ್ಟು ಭಾಗ ಇದೆ. 24ರಲ್ಲಿ 1 2 3 4 5 6 7 8 9 10 11 12 13 14 15, 15 ಭಾಗ ಶೇಡ್ ಮಾಡಿದರೆ ಸೊ ಭಿನ್ನರಾಶಿ 15/24 ಈ ಆಪ್ಷನ್ಸ್ ಅಲ್ಲಿ ಇದೆ. ಸಿ ಅಲ್ಲಿ ನಾವು ಸಿ ನ ಡೈರೆಕ್ಟ್ ಆಗಿ ಹಾಕ್ಬೋದು. ಅಪ್ಪಿತಪ್ಪಿ ಆಪ್ಷನ್ ಇಲ್ಲ ಆಗಿತ್ತಂದ್ರೆ ಅವರು ಏನಾದ್ರು ಕನಿಷ್ಠ ರೂಪಕ್ಕೆ ತಂದಿದ್ದಿದ್ರೆ ನೀವು ನೋಡಿ ಇದನ್ನ ಕನಿಷ್ಠ ರೂಪಕ್ಕೆ ಮಾಡೋಣ, ಏನ್ ಆನ್ಸರ್ ಬರುತ್ತೆ ಅಂತ ಚೆಕ್ ಮಾಡೋಣ. 3 5 15, 3 8 24. ಸೊ 5/8 ಅಂತ ಇದ್ರೂ ಕೂಡ ನೀವು ಆನ್ಸರ್ ನ ಹಾಕ್ಬೋದಿತ್ತು, ಅಲ್ಲಿ ಕೊಟ್ಟಿಲ್ಲ ಅವರು. ಸೊ ಏನಿದೆ ಅದನ್ನ ಹಾಕೋಣ. 50ನೇ ಪ್ರಶ್ನೆ ನೋಡೋಣ. 27,605, 38,496 ಈ ಸಂಖ್ಯೆಗಳ ವ್ಯತ್ಯಾಸವನ್ನ 10,000 ಸ್ಥಾನಕ್ಕೆ ಅಂದಾಜಿಸಿದಾಗ, ಅಂದ್ರೆ ಮೊದಲು ನೀವು ವ್ಯತ್ಯಾಸ ಮಾಡಿ ಆಮೇಲೆ ಅದನ್ನ ಏನ್ ಮಾಡಿ 10,000 ಸ್ಥಾನಕ್ಕೆ ಅಂದಾಜಿಸಿ ಅಂತ ಕೇಳಿದ್ದಾರೆ. ಸೊ 1000 ಸ್ಥಾನಕ್ಕೆ ಅಂದಾಜಿಸಿದಾಗ ಎ ಇಂದ ಒಂದು ಆಪ್ಷನ್ ಆನ್ಸರ್ ಇದೆ, ಬಿ ಆಪ್ಷನ್ ಇದೆ. ನೋಡಿ ಅದು ಯಾವ ತರ ಕೊಟ್ಟಿದ್ದಾರೆ ಅಂತ, ಆಯ್ತಾ? ಸೊ ನಾವು ಅದನ್ನ ಅಂದಾಜಿಸೋಣ ಫಸ್ಟಿಗೆ. So find the difference of this numbers in the rounded off to the 10,000 place ಅಂತ ಅವ್ರು ಹೇಳ್ತಾರೆ. ಈ ಆಪ್ಷನ್ಸ್ ಅಲ್ಲಿ ಯಾವ್ದಾಗುತ್ತೆ ಫಸ್ಟ್ ನಾವು ಅಂದಾಜಿಸೋಣ, ಆಯ್ತಾ? ಫಸ್ಟ್ ನಾವು ವ್ಯವಕಲನ ಮಾಡೋಣ. 38,496 ಹಾಗೆ 27,605 ನಾವು ಅದನ್ನ ಕಳೆಯೋಣ ಫಸ್ಟಿಗೆ.
ನೋಡಿ, ವ್ಯತ್ಯಾಸ ಎಷ್ಟಾಗುತ್ತೆ? 1 9 14 6 ಕಳೆದ್ರೆ 8, 7 0 1, 10,891 ಆನ್ಸರ್ ಬರುತ್ತೆ. ಇದನ್ನ 10,000 ಸ್ಥಾನಕ್ಕೆ ಅಂದಾಜಿಸ್ಬೇಕು. ನೋಡಿ ವಿದ್ಯಾರ್ಥಿಗಳೇ, ನಿಮ್ಗೊಂದು ಹೇಳ್ತೇನೆ, 10,000 ಸ್ಥಾನಕ್ಕೆ ನೀವು ಅಂದಾಜಿಸ್ತೀರಾ ಅಂದ್ರೆ ಇದು ಬಿಡಿ ಸ್ಥಾನ, ಇದು 10ರ ಸ್ಥಾನ, ಇದು 100 ಸ್ಥಾನ, ಇದು 1000 ಸ್ಥಾನ, ಇದು 10,000 ಸ್ಥಾನ. ಸೊ 10,000 ಸ್ಥಾನಕ್ಕೆ ಅಂದಾಜಿಸ್ಬೇಕು. ನೀವು ಯಾವ ಸ್ಥಾನ ನೋಡ್ಬೇಕು? 1000 ಸ್ಥಾನ ನೋಡ್ಬೇಕು. 1000 ಸ್ಥಾನದಲ್ಲಿ 5 ಅಥವಾ 5ಕ್ಕಿಂತ ಜಾಸ್ತಿ ಇದ್ರೆ ಮುಂದಿನ 10,000 ಹೋಗ್ತಿತ್ತು. ಬಟ್ 5ಕ್ಕಿಂತ ಕಡಿಮೆ ಇದ್ರೆ ಅದೇ 10,000. ಹಾಗಾದ್ರೆ ಇದರ ಆನ್ಸರ್ 10,000 ಅಂತ ಆಗುತ್ತೆ. ಸೊ ಹಾಗಾದ್ರೆ ಯಾವ್ದು ಮ್ಯಾಚ್ ಆಗುತ್ತೆ ನೋಡಿ, ಎದಲ್ಲಿ 10,891 10,000ಕ್ಕೆ ಅಂದಾಜಿಸಿದ್ದಾರೆ. ಸೊ ಇದು ನಮ್ಮ ಎ ಸರಿಯಾದ ಉತ್ತರ ಆಗುತ್ತೆ. ಅವ್ರು ಕೇಳಿದ್ದು 10,000 ಸ್ಥಾನಕ್ಕೆ. ಇನ್ ಕೇಸ್ ಅವರು 1000 ಸ್ಥಾನಕ್ಕೆ ಅಂದಾಜಿಸಂದಾಗ ನಮ್ಗೆ ಈ ಆನ್ಸರ್ ಬರ್ತಿತ್ತು, ಯಾವ್ದು? ಡಿ ಆನ್ಸರ್ ಬರ್ತಿತ್ತು. 1000 ಸ್ಥಾನಕ್ಕೆ ಅಂದಾಗ ನೀವು 100 ಸ್ಥಾನ ನೋಡ್ತೀರಾ, 100 ಸ್ಥಾನದಲ್ಲಿ 5ಕ್ಕಿಂತ ಜಾಸ್ತಿ ಇದೆ ಅಂದ್ರೆ ನೆಕ್ಸ್ಟ್ 1000 ಸ್ಥಾನ ಹೋಗ್ತೀರಾ, ಇಲ್ಲ ಅಂದ್ರೆ ಅಲ್ಲೇ ಹೋಗ್ತೀರಾ. ಸೊ ಹಾಗಾದ್ರೆ 10,891 8 ಇತ್ತು, ಸೊ 5ಕ್ಕಿಂತ ಜಾಸ್ತಿ ಇತ್ತು, 11,000 ಆನ್ಸರ್ ಆಗ್ತಿತ್ತು. ಬಟ್ ಅವ್ರು ಕೇಳಿದ್ದು 10,000 ಸ್ಥಾನಕ್ಕೆ ಅಂದಾಜಿಸಿ ಅಂತ ಕೇಳಿದ್ದಾರೆ. ಆನ್ಸರ್ 10,000ನೇ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ ಬನ್ನಿ ವಿದ್ಯಾರ್ಥಿಗಳೇ. 51ನೇ ಪ್ರಶ್ನೆ, ಒಂದು ಕ್ಯಾಲೆಂಡರ್ನ ಬೆಲೆ 1.5 ರೂಪಾಯಿ ಆದರೆ 7 ರೂಪಾಯಿ ಆದ್ರೆ, ಓಕೆ, ಒಂದು ಕ್ಯಾಲೆಂಡರ್ನ ಬೆಲೆ 7 ರೂಪಾಯಿ ಆದ್ರೆ 1.5 ಡಜನ್ ಕ್ಯಾಲೆಂಡರ್ ಎಷ್ಟು ಕೇಳಿದರೆ? ಸೊ ನೋಡಿ, 1.5 ಡಜನ್, ಒಂದು ಡಜನ್ ಅಂದ್ರೆ ಎಷ್ಟಪ್ಪ? ಒಂದು ಡಜನ್ ಅಂದ್ರೆ 12 ಅಲ್ವಾ? 12 ಕ್ಯಾಲೆಂಡರ್ ಸಿಗುತ್ತೆ. ಅರ್ಧ ಡಜನ್ಗೆ ಎಷ್ಟು ಸಿಗುತ್ತೆ? ಅರ್ಧಕ್ಕೆ 6 ಸಿಗುತ್ತೆ. ಹಾಗಾದ್ರೆ 18 ಕ್ಯಾಲೆಂಡರ್ ಬೆಲೆಯನ್ನ ಕೇಳಿದ್ದಾರೆ. ಸೊ ಒಂದು ಕ್ಯಾಲೆಂಡರ್ಗೆ 7 ರೂಪಾಯಿ ಆದ್ರೆ 18ಕ್ಕೆ 7ರಿಂದ ಗುಣಿಸಿ ಅಥವಾ 7ಕ್ಕೆ 18ರಿಂದ ಗುಣಿಸಿ, 8 7 56, 7 1 7, 12, 126 ರೂಪಾಯಿ ಆಗುತ್ತೆ. ಸೊ ಡಿ ಅಲ್ಲಿ ನಮ್ಮ ಆನ್ಸರ್ ಇದೆ. ಈಸಿ ಅಲ್ವಾ? ಒಂದು ಡಜನ್ಗೆ ಎಷ್ಟು ಸಿಗುತ್ತೆ ಆರ್ಟಿಕಲ್ಸ್ ವಸ್ತುಗಳು? 12 ವಸ್ತುಗಳು. ಅರ್ಧ ಡಜನ್ಗೆ 6 ವಸ್ತುಗಳು. ಹಾಗಾದ್ರೆ 1.5 ಡಜನ್ಗೆ 18 ವಸ್ತುಗಳಾಯ್ತು. ಒಂದರ ಬೆಲೆ 7 ರೂಪಾಯಿ, 18ರ ಬೆಲೆ ಎಷ್ಟು ಅಂತ ಕೇಳಿದರೆ ತುಂಬಾ ಸರಳವಾದ ಪ್ರಶ್ನೆ ಆಗಿತ್ತು. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ನೋಡೋಣ. ನೆಕ್ಸ್ಟ್ 52ನೇ ಪ್ರಶ್ನೆ ನೋಡಿ. 52ನೇ ಪ್ರಶ್ನೆ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಈಸಿ ಆಗಿದೆ ಅನ್ಕೋತೇನೆ. ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ 85,495 ಮತದಾರರಿದ್ದಾರೆ. ಎಷ್ಟಿದ್ದಾರೆ? 85,495 ಮತದಾರರು ಇದ್ದಾರೆ. ಅದರಲ್ಲಿ 38,427 ಪುರುಷರು ಮತ್ತು ನೋಡಿ ಪುರುಷರೆಷ್ಟು? 38,427 ಪುರುಷರು ಹಾಗೂ 36,688 ಮಹಿಳೆಯರು ಮತ ಚಲಾಯಿಸಿದರೆ ಮತ ಚಲಾಯಿಸದವರು. ಹಾಗಾದ್ರೆ ಮತ ಚಲಾಯಿಸಿದವರು ಎಷ್ಟು ಜನ ಟೋಟಲ್ ಆಗಿ? ಪುರುಷರು 38,477, ಮಹಿಳೆಯರು 36,678. ಕೂಡಿಸ್ಕೊಳ್ಳೋಣ, ಆಯ್ತಾ? ಸೊ 8 8 16 15 ಬರುತ್ತೆ. 8 2 10 1 11 11, 8 2 10 14 1 15, 3 3 6 1 7, 75,115 ಒಟ್ಟು ಮತ ಚಲಾಯಿಸಿದ ಸಂಖ್ಯೆ. ಹಾಗಾದ್ರೆ 85,495 ಮೈನಸ್ 75,115 ನಾವು ಕಳೆದ್ರೆ ನಮ್ಗೆ ಏನ್ ಸಿಗುತ್ತೆ? ಸೊ ಈಸಿಯಾಗಿ ಸಿಗುತ್ತೆ ಏನಿದೆ ಅಂತ, ಕರೆಕ್ಟಾ? ಮತ ಚಲಾಯಿಸದೇ ಇದ್ದವರು 10,380. ಅದರಲ್ಲಿ ಪುರುಷರು ಇದ್ದಾರೆ, ಮಹಿಳೆಯರು ಇದ್ದಾರೆ. 10,380 ಮತದಾರರು ಮತವನ್ನ ಚಲಾಯಿಸಿಲ್ಲ, ಆಯ್ತಾ? ತುಂಬಾ ಕೂಡಿಸು ಕಳೆಯ ಪ್ರಶ್ನೆಗಳೇ ತುಂಬಾ ಬರ್ತಾ ಇದ್ದಾವೆ, ನೋಡೋಣ. 53ನೇ ಪ್ರಶ್ನೆ, ಒಂದು ಆಯತಾಕಾರದ ಕೊಠಡಿಯ ಉದ್ದವನ್ನ ಕೊಟ್ಟಿದ್ದಾರಲ್ವಾ? ಏನಂತೆ? ಆಯತಾಕಾರದ ಕೊಠಡಿಯ ಉದ್ದ 21 ಮೀಟರ್, ಅಗಲ 18 ಮೀಟರ್ ಇದೆ. ಆ ಕೊಠಡಿಯ ನೆಲಕ್ಕೆ ಬಣ್ಣ ಹಚ್ಚಲು, ಆಯ್ತಾ? ಬಣ್ಣ ಹಚ್ಚಲು ಒಂದು ಚದರ್ ಮೀಟರ್ಗೆ 24 ರೂಪಾಯಿಗಳಾದರೆ ತಗುಲುವ ವೆಚ್ಚ ಎಷ್ಟು? ಸೊ ಕೊಠಡಿಯನ್ನು ನೋಡೋಣ, ಕೊಠಡಿ ಬಿಡಿಸ್ಕೊಳ್ಳೋಣ. ಇದು ಒಂದು ಕೊಠಡಿ ಅನ್ಕೊಳ್ಳಿ. ಇದರ ಉದ್ದ ಅಗಲ ಕೊಟ್ಟಿದ್ದಾರೆ, ಎಷ್ಟಂತೆ? 21 ಮೀಟರ್ ಇದೆ, ಅಗಲ 18 ಮೀಟರ್ ಇದೆ. ಸೊ ಒಂದು ಚದರ್ ಮೀಟರ್ಗೆ 24 ಅಲ್ವಾ? ನೋಡಿ, ಒಂದು ಚದರ್ ಮೀಟರ್ಗೆ, ಒಂದು ಸ್ಕ್ವೇರ್ ಫೀಟ್ಗೆ ಅಂತ ಚದರ್ ಮೀಟರ್ಗೆ 24 ರೂಪಾಯಿ ಖರ್ಚಾಗುತ್ತೆ. ಹಾಗಾದ್ರೆ ಒಟ್ಟು ತಗುಲುವ ವೆಚ್ಚ ಎಷ್ಟು ನೋಡಿ. ನಮ್ಗೆ ಆಯತಾಕಾರದ ಉದ್ದ ಅಗಲ ಕೊಟ್ಟಾಗ ಈ ಬಣ್ಣ ಹಚ್ಚೋದ್ ಕಾನ್ಸೆಪ್ಟ್ ಬರುತ್ತಲ್ಲ, ಅದು ಏನಾಗುತ್ತೆ? ವಿಸ್ತೀರ್ಣದ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಬಣ್ಣವನ್ನ ನಾವೆಲ್ಲ ಹಚ್ತೇವೆ, ಇಲ್ಲೆಲ್ಲ ಬಣ್ಣ ಹಚ್ತೇವೆ, ಹೌದಾ? ಫುಲ್ ಮಿಡ್ಲಲ್ಲಿ ಬಣ್ಣ ಹಚ್ತೇವೆ. ಸೊ ಹಾಗಾದ್ರೆ ಆ ಕೊಠಡಿಯ ಒಟ್ಟು ವಿಸ್ತೀರ್ಣ ಎಷ್ಟು? ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ಏನ್ ಕಂಡುಹಿಡಿಬೇಕು? ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಕಂಡುಹಿಡೀರಿ. ಆಯತದ ವಿಸ್ತೀರ್ಣ ಸೂತ್ರ ಏನು? ಆಯತದ ವಿಸ್ತೀರ್ಣ ಸೂತ್ರ ಬರುತ್ತೆ ನೋಡಿ. ಆಯತದ ವಿಸ್ತೀರ್ಣ is equal to ಉದ್ದ ಗುಣಿಸು ಅಗಲ, ಹೌದಾ? ಉದ್ದ ಗುಣಿಸು ಅಗಲ ಆಯತದ ವಿಸ್ತೀರ್ಣ ಆಗಿದೆ. ಸೊ ಹಾಗಾದ್ರೆ ಉದ್ದ 21, ಅಗಲ 18 ಅಂತ ಕೊಟ್ಟಿದ್ದಾರೆ. 21 ಗುಣಿಸು 18 ಮಾಡಿದ್ರೆ ನಮಗೆ ಅದರ ವಿಸ್ತೀರ್ಣ ಸಿಗುತ್ತೆ. 18 1 18, 18 2 36, 37. ಸೊ 378 ಚದರ್ ಮೀಟರ್ ಅದರ ವಿಸ್ತೀರ್ಣ ಆಯ್ತು. ಸೊ ಒಂದು ಚದರ್ ಮೀಟರ್ಗೆ ಎಷ್ಟು? 24 ರೂಪಾಯಿ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾದ್ರೆ ನಾವೇನ್ ಮಾಡೋಣ ನೋಡಿ, 378 ಚದರ ಮೀಟರ್ಗೆ ಎಷ್ಟು ಆಗುತ್ತೆ ಅಂತ ಕಂಡುಹಿಡಿದ್ರೆ ಆಯ್ತು, ಆಯ್ತಾ? 24 ರೂಪಾಯಿ ಒಂದು ಚದರ ಮೀಟರ್ಗೆ. ಸೊ 378 ಚದರ ಮೀಟರ್ ನೆಲಕ್ಕೆ ಎಷ್ಟಾಗುತ್ತೆ? 4 8 4 32, 28 31 4 3 12 15 ಪ್ಲಸ್ 8 2 16, 14 1 15, 11 7. ಸೊ 2 7 10, ಓಕೆ, 9072 ರೂಪಾಯಿ ಆಗುತ್ತಲ್ವಾ? ಸೊ ಹಾಗಾದ್ರೆ 9072 ರೂಪಾಯಿ ಒಟ್ಟು ಖರ್ಚು. ಸಿ ಆಪ್ಷನ್ಸ್ ಅಲ್ಲಿ ಕೊಟ್ಟಿದ್ದಾರೆ 9072 ರೂಪಾಯಿ ಆ ಕೊಠಡಿಗೆ ಬಣ್ಣ ಹಚ್ಚಲಿಕ್ಕೆ ತಗುಲುವ ಒಟ್ಟು ವೆಚ್ಚ. ಹೇಗೆ ಮಾಡಿದ್ವಿ ನಾವು ನೋಡಿ, ಯಾವುದೇ ಒಂದು ಬಣ್ಣ ಹಚ್ಚೋ ಪ್ರಶ್ನೆ ಬಂದಾಗ ನೋಡಿ, ಬಣ್ಣ ಹಚ್ಚೋ ಪ್ರಶ್ನೆ ಅಂದ್ರೆ ಅದು ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಆಗಿರ್ತದೆ. ಇನ್ ಕೇಸ್ ನೀವೊಂದು ತೋಟಕ್ಕೆ ಬೇಲಿ ಹಾಕ್ತೀರಾ ಅಥವಾ ಹೊಲಕ್ಕೆ ಬೇಲಿ ಹಾಕ್ತೀರಾ ಅಂದ್ರೆ ಅದು ಸುತ್ತಾಡಕ್ಕೆ ಸಂಬಂಧಪಟ್ಟಿದ್ದು. ಟೈಲ್ಸ್ ಪ್ರಶ್ನೆ ಬಂದ್ರೆ ಟೈಲ್ಸ್ ಗಳನ್ನ ಹಾಕಲಾಗುತ್ತೆ, ಬಣ್ಣ ಹಚ್ಚಲಾಗುತ್ತೆ, ಈ ತರ ಬಂದ್ರೆ ಅದು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ಸೊ ನೀವು ವಿಸ್ತೀರ್ಣವನ್ನ ಕಂಡುಹಿಡಿಬೇಕಾಗುತ್ತೆ, ಆಯ್ತಾ? ನೆಕ್ಸ್ಟ್ ಹೋಗೋಣ ನಾವು, ಹಾಗಿದ್ರೆ ನೆಕ್ಸ್ಟ್ ಸ್ಲೈಡ್ ಹೋಗೋಣ. 54. ಸ್ಫೂರ್ತಿ ಒಂದು ವರ್ಷದಲ್ಲಿ ಗಳಿಸಿದ ಹಣ 96,432. ಹಾಗಾದರೆ ಒಂದು ತಿಂಗಳಲ್ಲಿ ಎಷ್ಟು ಗಳಿಸಿದ್ಲು ನೋಡಿ, ಒಂದು ವರ್ಷಕ್ಕೆ ಎಷ್ಟು ತಿಂಗಳು ಅಂತ ನಮ್ಗೆ ಗೊತ್ತಿದೆ ಅಲ್ವಾ? 1 year is equal to 12 months. So 12 ತಿಂಗಳು. ಸೊ ನಾವು ಅವಳ ಒಂದು ವರ್ಷ ಸಂಪಾದನೆಯನ್ನ 12 ಸಮ ಭಾಗಗಳನ್ನಾಗಿ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಸಿಂಪಲ್ ಆಗಿ. ಏನಾದ್ರು 96,432 ನಾವೇನ್ ಮಾಡೋಣ ಈಗ? ಸೊ ಈಸಿಯಾಗಿ 12ರಿಂದ ಭಾಗಿಸೋಣ. 96,432ನ್ನ 12 ಭಾಗ ಮಾಡ್ಬೇಕಲ್ವಾ? ಸೊ 12ರಿಂದ ಭಾಗಿಸಿದ್ರೆ ನಮಗೆ ಉತ್ತರ ಸಿಕ್ಬಿಡುತ್ತೆ. 12 ಎಂಟ್ಲೆ 96, 0 0 4 ಎಸ್ಕೊಂಡ್ವಿ, ಭಾಗ ಆಗಿಲ್ಲ, 0 ಕೊಟ್ಟು ನೆಕ್ಸ್ಟ್ ಸಂಖ್ಯೆ ಎಸ್ಕೊಳ್ತೀರಾ. 12 ಮೂರ್ಲೆ 36, 12 ಮೂರ್ಲೆ 36 ಆಗಿದೆ. ಮತ್ತೆ ಕಳೀತೇವೆ. ಸೊ 13ರಲ್ಲಿ 6 ಕಳೆದ್ರೆ 3 4 7 ಉಳಿತು, ಜೊತೆಗಿಲ್ಲಿ 0 2 0, 12 ಆರ್ಲೆ 72. ಸೊ ಹಾಗಾದ್ರೆ 0 8,036 ರೂಪಾಯಿ ಅವಳ ತಿಂಗಳ ಉಳಿತಾಯ ಆಗಿದೆ ಅಲ್ವಾ? ಗಳಿಸಿದ ಹಣ, ಉಳಿತಾಯ ಎಲ್ಲ ಗಳಿಸಿದ ಹಣ. ಸೊ ಎ ಆಪ್ಷನ್ಸ್ ಇದೆ 8,036. ಪೂಜಾಳು ಒಂದು ಹಸು ಸಾಕಿದ್ದಾಳೆ, ಅದು ದಿನಕ್ಕೆ 15 ಲೀಟರ್ ಹಾಲು ಕೊಡುತ್ತದೆ. ಸೊ ದಿನಕ್ಕೆ 15 ಲೀಟರ್ ಹಾಲು ಕೊಡುತ್ತದೆ ಹಸು. ಸೊ ಒಂದು ಲೀಟರ್ಗೆ 25 ರೂಪಾಯಿಗಳಾದರೆ 15 ದಿನ ಹಾಲಿನ ಮಾರಾಟದಿಂದ ಆಗುವ ಹಣ ಎಷ್ಟು ಅಂತ ಕೇಳಿದ್ರೆ, ಸೊ ಒಂದು ದಿನಕ್ಕೆ 15 ಲೀಟರ್, ಹಾಗಾದ್ರೆ 15 ದಿನದಲ್ಲಿ ಸೊ ಒಂದು ಲೀಟರ್ಗೆ 25 ರೂಪಾಯಿ. ಸೊ ಒಂದ್ ದಿನಕ್ಕೆ ಎಷ್ಟಾಗುತ್ತೆ ಆಗಿದ್ರೆ ನೋಡೋಣ. ಒಂದ್ ದಿನಕ್ಕೆ 25 ಇಂಟು 15 ಮಾಡಿದ್ರೆ ಸಿಗುತ್ತೆ ಬೆಲೆ. ಅಷ್ಟೇ 15 ದಿನಕ್ಕೆ ಇದ್ದಾರೆ. ಸೊ ಇದನ್ನ ಇಂಟು 15 ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಷ್ಟು ಸಿಕ್ಬಿಡುತ್ತೆ. 15 ಐದ್ಲೆ 75, 15 30, 37, ಮತ್ತೆ ಇಂಟು 15 ಮಾಡೋಣ. 15 ಐದ್ಲೆ 75, 15 ಏಳ್ಲೆ 105 ಆಗುತ್ತೆ. 105 ಪ್ಲಸ್ 7 112, 15 45, 56. ಹಾಗಾದ್ರೆ 5625 ಸಿ ಆನ್ಸರ್ ಸರಿಯಾಗಿದೆ. ಒಂದ್ ದಿನಕ್ಕೆ ಏನಾಗುತ್ತೆ? 375 ರೂಪಾಯಿ ಸಿಗುತ್ತೆ. ಸೊ 15 ದಿನಕ್ಕೆ ಎಷ್ಟು ಅಂತ ಕೇಳಿದ್ರೆ 5625 ರೂಪಾಯಿ ಆರಾಮಾಗಿ ಸಿಗುತ್ತೆ. ಸೊ ಹಾಗಾದ್ರೆ 5/8 ದಶಮಾಂಶ ರೂಪ. ಮುಂದಿನ ಪ್ರಶ್ನೆ ನೋಡಿ, 5/8 ದಶಮಾಂಶ ರೂಪ ಅಂದ್ರೆ 5ನ್ನ ಛೇದದಿಂದ ಭಾಗಿಸೋಣ. ಸೊ ಭಾಗ ಆಗಲ್ಲ, 0.0 ಕೊಡ್ತೀರಾ. 8 6 48 ಬರುತ್ತೆ. ಸೊ 2 ಉಳಿಯುತ್ತೆ, ಮತ್ತೊಂದು 0 ತಗೋಬಹುದು. 8 2 16, ಹೌದಾ? ನೋಡಿ, ತಿರ್ಗಾ ಮತ್ತೆ 4 ಉಳಿಯುತ್ತೆ, 0 8 5 40. ಸೊ ಕೊನೆಯ ಉತ್ತರ ನಮಗೆ 0.625. ಬಿ ಆಪ್ಷನ್ಸ್ ಅಲ್ಲಿ ನಮ್ಮ ಉತ್ತರ ಇದೆ. ಆರಾಮಾಗಿ ನಾವು ಬಿ ಆಪ್ಷನ್ ಅಂತ ಟಿಕ್ ಮಾಡಬಹುದಾಗಿದೆ. ಸೊ 58 ನೋಡೋಣ. ಒಂದು ಹಾಲಿನ ಕ್ಯಾನ್ ನಲ್ಲಿ 21 ಲೀಟರ್ 750 ಲೀಟರ್ ಹಾಲಿದೆ. ಸೊ ಎಷ್ಟಿದೆ? ಸೊ ಲೀಟರ್ ಮಿಲಿ ಲೀಟರ್ ನ ಒಂದು ಕಾಲಮ್ ಮಾಡೋಣ. 21 ಲೀಟರ್ 750 ಮಿಲಿ ಲೀಟರ್ ಹಾಲಿದೆ. ಅದರಲ್ಲಿ 18 ಲೀಟರ್, ಸೊ 18 ಲೀಟರ್ 700 ಮಿಲಿ ಲೀಟರ್ ನ ನಾವು ಮಾರಾಟ ಮಾಡಿದ್ರೆ ಉಳಿದ ಹಾಲು ಎಷ್ಟು ಕೇಳಿದ್ರೆ, ಸಿಂಪಲ್, ಇರೋ ಹಾಲಲ್ಲಿ ಮಾರಾಟ ಮಾಡಿದ ಹಾಲನ್ನು ನಾವು ಕಳೆಯೋಣ. ಸೊ 3 ಲೀಟರ್ 50 ಮಿಲಿ ಲೀಟರ್ ಅಲ್ವಾ? ಸೊ ನಾವು 3.05 ಲೀಟರ್ ಅಂತಾನು ಹೇಳ್ಬೋದು, ಅಥವಾ 3 ಲೀಟರ್ 05 ಅಥವಾ 50 ಮಿಲಿ ಲೀಟರ್ ಅಂತ ಕೂಡ ಹೇಳ್ಬೋದು. ಸೊ ಹಾಗಾದ್ರೆ ನಾಲ್ಕನೇ ಆಪ್ಷನ್ ಸರಿ ಆಗುತ್ತೆ ನೋಡಿ. 3.05 ಲೀಟರ್ ಅಂತಾನೂ ಕೂಡ ಹೇಳ್ಬೋದು, ಅಥವಾ 3 ಲೀಟರ್ 50 ಮಿಲಿ ಲೀಟರ್ ಅಂತ ನಾವು ಅದನ್ನ ಕರಿಬಹುದು. ಹಾಗಾದ್ರೆ ಕೊನೆಯ ಪ್ರಶ್ನೆ ಹೋಗೋಣ. ಸಾರಿ, 59ನೇ ಪ್ರಶ್ನೆ. ಸರಣಿಯಲ್ಲಿ ಬಿಟ್ಟ ಪದ ಕೇಳಿದೆ ನೋಡಿ. 36 ಇದೆ, ನಂತರ 30 ಕೊಟ್ಟಿದ್ದಾರೆ, ನಂತರ 24 ಕೊಟ್ಟಿದ್ದಾರೆ. ಸೊ ಇದ್ರ ಡಿಫ್ರೆನ್ಸ್ ಏನು? 6. ಇದ್ರ ಡಿಫ್ರೆನ್ಸ್ 6, ನೆಕ್ಸ್ಟ್ ಕೂಡ 6 ಇರಬೇಕು. ಹಾಗಾದ್ರೆ 18 ಆನ್ಸರ್ ಆಗ್ಬೇಕು. ತುಂಬಾ ಈಸಿ ಅಲ್ಲ ಸರಣಿ, ತುಂಬಾ ಈಸಿ ಇದೆ. 60ನೇ ಪ್ರಶ್ನೆ ಹೋಗೋಣ. ಈ ಕೆಳಗಿನಲ್ಲಿ ಚೌಕಗಣದ ಜಾಲಾಕೃತಿ ನೋಡಿ. ಚೌಕಗಣ ಅಂದ್ರೆ ಹೇಗಿರುತ್ತೆ ನಿಮ್ಗೆ ಗೊತ್ತಿರೋ? ನೀವು ರೂಬಿಕ್ ಕ್ಯೂಬ್ ನ ಆಡ್ತಿಲ್ವಾ? Rubik cube, yes, Rubik cube ನ ಆಡ್ತೀರಾ. ಸೊ ಇದು ರೂಬಿಕ್ ಕ್ಯೂಬ್. ಇದಕ್ಕೆ ಒಂದು ಚೌಕಗಣಕ್ಕೆ ಎಷ್ಟು ಮುಖ ಇರುತ್ತೆ? ನೀವು ಡಯಸ್ ಆಡ್ತೀರಾ, ಡಯಸ್ಗೆ ಎಷ್ಟು ಮುಖ ಇರುತ್ತೆ? 1ರಿಂದ 6 ನಂಬರ್ ಇರುತ್ತೆ. ಸೊ 6 ಮುಖಗಳಿರ್ತವೆ. ಸೊ ಹಾಗಾದ್ರೆ ಇದು ನೋಡಿ, ಚೌಕದ ಭಾಗ ಆಗ್ತೂ ಅಲ್ಲ, ಇದು ಆಗಲ್ಲ, ಇದು ಆಗಲ್ಲ. 1 2 3 4 5 6. ಸೊ ಹಾಗಾದ್ರೆ ಡಿ ಆನ್ಸರ್ ಸರಿ ಆಗುತ್ತೆ. ನೀವು ಈ ಬಾಕ್ಸ್ ಅನ್ನ ಬಿಚ್ಚಿಟ್ಟಾಗ ನೋಡಿ 6 ಮುಖಗಳು ಇರುತ್ತಲ್ಲ, 6 ಮುಖಗಳು. ನೀವು ಡಯಸ್ ಅನ್ನ ಆಡುವಾಗ ಕೂಡ ಇಲ್ಲಿ ಒಂದೊಂದು ಸಂಖ್ಯೆ ಕೊಟ್ಟರು 6 ಸಂಖ್ಯೆಗಳಾಯ್ತು. ಇದರ ಆನ್ಸರ್ ಡಿ ಸರಿಯಾದ ಉತ್ತರ ಆಗುತ್ತೆ.
ಹಾಗಾದ್ರೆ ಇದು ಇವತ್ತಿನ ಗಣಿತ ವಿಷಯ ಆಗಿತ್ತು ವಿದ್ಯಾರ್ಥಿಗಳೇ. ಸೊ ಹಾಗಾದ್ರೆ ನೆಕ್ಸ್ಟ್ ಇದ್ರ ಮುಂದಿನ ಕೆಲವೊಂದು ಪ್ರಶ್ನೆಗಳಿವೆ, ಸಮಾಜ ವಿಜ್ಞಾನ ಇರ್ಬೋದು, ಸಾಮಾನ್ಯ ವಿಜ್ಞಾನ ಸಂಪರ್ಕಿತ, ಅದನ್ನ ನಾನು ನೆಕ್ಸ್ಟ್ ತರಬೇತಿಯಲ್ಲಿ ತರಗತಿ ಕ್ಲಾಸಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಹಾಗಾದ್ರೆ ಇಲ್ಲಿಯವರೆಗೂ ನಾವು ಕೆಲವೊಂದು ಗಣಿತದ ಸಿಂಪಲ್ ಕ್ವಶನ್ಸ್ ನ ಕಲ್ತಿದ್ದೇವೆ. ನಿಮ್ಗೆ ಅರ್ಥ ಆಗಿದೆ ಅಂತಂದ್ರೆ ತುಂಬಾ ಈಸಿ ಇತ್ತು, ತುಂಬಾ ಏನು ಅಷ್ಟು ಕಷ್ಟಗಳಿಲ್ಲ ಆಗಿತ್ತು. ಜಸ್ಟ್ ಕೂಡ್ಸೋದು ಕಳೆಯೋದು ಬಾಕ್ಸೋ ಲೆಕ್ಕಗಳನ್ನ ಅವರು ಸಿಂಪಲ್ ಆಗಿ ಕೊಟ್ಟಿದ್ರು. ನೆಕ್ಸ್ಟ್ ನಾನು ಸ್ವಲ್ಪ ಇನ್ನೂ ಕಷ್ಟದ ಲೆಕ್ಕ ನೋಡ್ಲಿಕ್ಕೆ ತರ್ಲಿಕ್ಕೆ ಟ್ರೈ ಮಾಡ್ತೇನೆ. ಅಲ್ಲಿ ತನಕ ನಮ್ಮ ವಿಡಿಯೋನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಉತ್ತರ ಕನ್ನಡ ಅಂತ ಹೇಳ್ತಾ ಸೊ ಇಂದಿನ ವಿಡಿಯೋ ನಾವು ಮುಗಿಸ್ಲಿಕ್ಕೆ. ಧನ್ಯವಾದಗಳು ಎಲ್ರೇ ವಿದ್ಯಾರ್ಥಿಗಳು, ಎಲ್ರಿಗೂ ಧನ್ಯವಾದಗಳು. ಸೊ ಚೆನ್ನಾಗಿ ಸ್ಟಡಿ ಮಾಡಿ, ಆಲ್ the best.